ನಿನ್ನೆ ಇಡಿ ಅಧಿಕಾರಿಗಳು ಕೇಜ್ರಿವಾಲ್ ಅವರನ್ನ ಬಂಧನಕ್ಕೆ ಒಳಪಡಿಸಿದ್ದಾರೆ. ಇವತ್ತು ಕೋರ್ಟ್ಗೆ ಕೂಡ ಹಾಜರುಪಡಿಸಲಿರೋದ್ರಿಂದಾಗಿ arvind kejriwal ಅವರಿಗೆ ಜಾಮೀನು ಸಿಗುತ್ತಾ ಅನ್ನುವಂತಹ ಪ್ರಶ್ನೆ ಎದುರಾಗಿದೆ. ರಾತ್ರಿಯಿಂದ ಇಡಿ ಕಚೇರಿಯಲ್ಲೇ ಕೇಜ್ರಿವಾಲ್ ಇದ್ದಾರೆ. ನಿನ್ನೆ ಎರಡು ಗಂಟೆಗಳ ಕಾಲ ಕೇಜ್ರಿವಾಲ್ ಮನೆಯಲ್ಲಿ ಇಡಿ ಶೋಧ ಕಾರ್ಯವನ್ನ ನಡೆಸಿದೆ. ಬಳಿಕ ತಡರಾತ್ರಿ ಹನ್ನೊಂದು ಗಂಟೆಗೆ ಸಿಎಂ ಕೇಜ್ರಿವಾಲ್ ಅವರನ್ನ ಬಂಧಿಸಲಾಗಿದೆ. ಏನಿದು ಪ್ರಕರಣ ಅನ್ನೋದು ಬಹಳ ಮುಖ್ಯ ಆಗತ್ತೆ, ನೋಡ್ತಾ ಹೋಗೋಣ. ನಿನ್ನೆ arvind kejriwal ಬಂಧನವಾಗತ್ತೆ. ಅಕ್ರಮ ಮದ್ಯ ನೀತಿ ಪ್ರಕರಣದಲ್ಲಿ ಇಡಿ ಕಳೆದ ವರ್ಷದಿಂದಲೂ ಅರವಿಂದ ಕೇಜ್ರಿವಾಲ್ಗೆ ಸಮನ್ಸ್ ಅನ್ನ ನೀಡಿರುತ್ತೆ. ವಿಚಾರಣೆಗೆ ಬರುವಂತಲೇ ಕೇಳ್ತಾನೆ ಇತ್ತು. ಆದ್ರೆ ಇಲ್ಲಿಯವರೆಗೂ ಒಂಬತ್ತು ಸಮನ್ಸ್ಗಳನ್ನ ಅವರು ತಪ್ಪಿಸಿಕೊಂಡಿದ್ದಾರೆ. ಅಂದ್ರೆ ಕೇಜ್ರಿವಾಲ್ ಆ ಸಮನ್ಸ್ ಅನ್ನ ಸ್ವೀಕಾರ ಮಾಡಿಲ್ಲ. ಸಿಎಂ ಆಗಿರೋದ್ರಿಂದ ವಿವಿಧ ಕಾರ್ಯಕ್ರಮಗಳ ಕಾರಣವನ್ನ ನೀಡಿ ಎಲ್ಲಾ ಸಮನ್ಸ್ಗೆ ಉತ್ತರಿಸುವುದಕ್ಕೆ ನಿರಾಕರಣೆ ಮಾಡಿರ್ತಾರೆ. ಇತ್ತೀಚೆಗೆ ಕೋರ್ಟ್ ಮೆಟ್ಟಿಲೇರಿದ್ದ arvind kejriwal ಇಡಿಯ ಸಮನ್ಸ್ ಏನಿದೆ ಅಸಂವಿಧಾನಿಕ ಅಂತ ಕೂಡ ಹೇಳಿರ್ತಾರೆ. ಗುರುವಾರ ವಿಚಾರಣೆ ನಡೆಸಿದಂತಹ ಕೋರ್ಟ್ ಪ್ರಕರಣದ ಈ ಹಂತದಲ್ಲಿ ಈ ಕೇಸ್ನ ಬಗ್ಗೆ ನಾವು ತಲೆ ಹಾಕೋದಿಲ್ಲ ಅಂತ ಕೂಡ ತಿಳಿಸಿತು. ಭ್ರಷ್ಟಾಚಾರದ ಆರೋಪದ ನಂತರ ರದ್ದುಪಡಿಸಿದ ಮದ್ಯ ನೀತಿಗೆ ಸಂಬಂಧಿಸಿದ ಪ್ರಕರಣ ಇದಾಗಿದೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮನೀಶ್ ಸಿಸೋಡಿಯಾ, ಸಂಜಯ್ ಸಿಂಗ್ ಅವರನ್ನ ಈ ಹಿಂದೆ ಬಂಧಿಸಲಾಗಿದೆ. ಇದೀಗ ಅದೇ ಅಕ್ರಮ ಮದ್ಯ ನೀತಿ ಪ್ರಕರಣದಲ್ಲಿ ಸಿಎಂ arvind kejriwal ಅವರನ್ನ ಬಂಧಿಸಲಾಗಿದೆ. ಹಾಗಾದ್ರೆ arvind kejriwal ಪಾಲಿಗೆ ಮುಂದೇನು, ಅವ್ರ ಮುಂದೆ ಏನ್ ಮಾಡ್ಬೇಕಾಗತ್ತೆ, ಇದು ಕೂಡ ಬಹಳ ಮುಖ್ಯ. ಸದ್ಯ arvind kejriwal ಅವರನ್ನ ಕೋರ್ಟ್ಗೆ ಹಾಜರುಪಡಿಸಲಾಗತ್ತೆ. ಈ ಪ್ರಕರಣ ಸಂಬಂಧ ಅವರಿಗೆ ಜಾಮೀನು ಸಿಗುತ್ತಾ ಇಲ್ವಾ ಕಾದು ನೋಡ್ಬೇಕು. ಅದು ಕೋರ್ಟ್ನ ವಿವೇಚನೆಗೆ ಬಿಟ್ಟಿದ್ದಾಗಿರತ್ತೆ. ಈಗ ನೋಡಿ, ಕೇಜ್ರಿವಾಲ್ ಬಂಧನವನ್ನ ರದ್ದುಗೊಳಿಸುವಂತೆ ಪಕ್ಷ ಈಗಾಗಲೇ ಸುಪ್ರೀಂ ಕೋರ್ಟ್ಗೆ ಮನವಿಯನ್ನ ಕೂಡ ಮಾಡಿಕೊಂಡಿದೆ. ಇದಕ್ಕೆ ಸಂಬಂಧಪಟ್ಟಂತೆ ದೆಹಲಿ ಸಚಿವರು ಮತ್ತು ಎಎಪಿ ನಾಯಕಿಯಾಗಿರುವಂತಹ ಅತಿಶಿ ನಾವು ಮನವಿಯನ್ನ ಮಾಡಿಕೊಂಡಿದ್ದೇವೆ ಅಂತ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ನಾವು ಇಂದು ರಾತ್ರಿಯೇ ಅಂದ್ರೆ ನಿನ್ನೆಯೇ ಸುಪ್ರೀಂ ಕೋರ್ಟ್ನಲ್ಲಿ ತುರ್ತು ವಿಚಾರಣೆಯನ್ನ ಕೇಳಿದ್ದೇವೆ ಅಂತ ಹೇಳಿ ಅತಿಶಿ ಎಕ್ಸ್ ಅಥವಾ ಟ್ವಿಟರ್ ಖಾತೆಯಲ್ಲಿ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ, ಮಾಹಿತಿಯನ್ನ ಪೋಸ್ಟ್ ಮಾಡಿದ್ದಾರೆ. ಈ ನಡುವೆ ದೆಹಲಿಯ ಇಪ್ಪತ್ಮೂರು ಪಾಯಿಂಟ್ ಎಂಟು ಲಕ್ಷ ಮನೆಗಳಲ್ಲಿ ಮೇಭಿ ಕೇಜ್ರಿವಾಲ್ ಸಮೀಕ್ಷೆಯ ನಂತರ ನಿರ್ಧರಿಸಲ್ಪಟ್ಟಂತೆ ಕೇಜ್ರಿವಾಲ್ ಮುಖ್ಯಮಂತ್ರಿಯಾಗಿಯೇ ಉಳಿತಾರೆ ಅಂತ ಹೇಳಿ ಎಎಪಿ ನಾಯಕತ್ವ ಕೂಡ ಹೇಳಿದೆ. ಬಹಳ ಮುಖ್ಯವಾದಂತಹ ಬೆಳವಣಿಗೆ ದೆಹಲಿಯಲ್ಲಿ ನಡೆದಿರುವಂಥದ್ದು arvind kejriwal ಬಂಧನವಾಗಿದೆ. ಅಬಕಾರಿ ನೀತಿ ಹಗರಣದಲ್ಲಿ ದೆಹಲಿಯ ಮುಖ್ಯಮಂತ್ರಿ arvind kejriwal ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಈಗಾಗಲೇ ಒಂಬತ್ತು ಸಮನ್ಸ್ಗಳನ್ನ arvind kejriwal ಅವರಿಗೆ ನೀಡಲಾಗಿತ್ತು.
ಮುಖ್ಯಮಂತ್ರಿ ಆಗಿರೋದ್ರಿಂದಾಗಿ ತಮ್ಮ ಕಾರ್ಯಕ್ರಮದ ನಿಮಿತ್ತ ಯಾವುದೇ ಸಮನ್ಸ್ಗಳನ್ನು ಅವರು ಸ್ವೀಕಾರ ಮಾಡಿರಲಿಲ್ಲ, ಕೋರ್ಟ್ಗೆ ಹಾಜರಾಗಿರಲಿಲ್ಲ. ಇದೀಗ ಬಂಧನವೇ ಆಗಿ ಹೋಗಿದೆ. ಅಬಕಾರಿ ನೀತಿ ಹಗರಣದ ತನಿಖೆ ನಡೆಸ್ತಾ ಇದ್ದ ಜಾರಿ ನಿರ್ದೇಶನಾಲಯ ಅಧಿಕಾರಿಗಳು ಕೇಜ್ರಿವಾಲ್ ಬಂಧನಕ್ಕೆ ಕೋರಿರ್ತಾರೆ. ಆದರೆ ತಮ್ಮನ್ನ ಬಂಧಿಸದಂತೆ ಇಡಿಗೆ ನಿರ್ದೇಶನ ನೀಡುವಂತೆ ಕೋರಿ ಕೂಡ ದೆಹಲಿ ಕೋರ್ಟ್ ಮೊರೆ ಹೋಗಿದ್ರು ಕೇಜ್ರಿವಾಲ್. ಅದನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಆದರೆ ದೆಹಲಿ ಹೈಕೋರ್ಟ್ arvind kejriwal ಅವರ ಮನವಿಯನ್ನ ಪುರಸ್ಕರಿಸಿರಲಿಲ್ಲ. ಇದೀಗ arvind kejriwal ಬಂಧನವಾಗಿದೆ. ಮುಂದೇನಿದ್ರೂ ಕೂಡ ಕೋರ್ಟ್ಗೆ ಹಾಜರುಪಡಿಸ್ತಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.